ಜಗಳೂರು ಪಟ್ಟಣದ ಪಟ್ಟಣ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಇವರ ಸಮ್ಮುಖದಲ್ಲಿ 2024-25ನೇ ಸಾಲಿನ ಬಜೆಟ್ ಪೂರ್ವಭಾವಿ ಸಭೆಯನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್ ಮಾತನಾಡಿದವರು, ಸರ್ಕಾರದ ಸುತ್ತೋಲೆ ಪ್ರಕಾರ ಪ್ರಮುಖ ರಸ್ತೆಯ ಹಳೆಯ ಪಟ್ಟಣ ಪಂಚಾಯಿತಿ ಕಚೇರಿ ಸುತ್ತಮುತ್ತಲಿನ ಮಳಿಗೆ ಸಂಕೀರ್ಣಗಳು ಶೀಘ್ರದಲ್ಲಿಯೇ ಮರು ಹರಾಜು ಪ್ರಕ್ರಿಯೆ ನಡೆಸಲಿದ್ದು, ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯ ಕಲ್ಪಿಸಲಾಗುವುದು ಎಂದು ಹೇಳಿದರು. ಈ ಸಭೆಯಲ್ಲಿ ಪಟ್ಟಣದ ಸ್ವಚ್ಛತೆ ಹಾಗೂ ಮೂಲಭೂತ ಸೌಕರ್ಯ, ರಸ್ತೆ, ಆಸ್ಪತ್ರೆ, ಪಾರ್ಕಿಂಗ್ ಸೇರಿದಂತೆ ಕುಡಿಯುವ ನೀರು ಸೇರಿದಂತೆ ಪಟ್ಟಣದ ವಿವಿಧ ಮೂಲ ಸೌಕರ್ಯಗಳ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಆರ್ ತಿಪ್ಪೇಸ್ವಾಮಿ, ರವಿಕುಮಾರ್, ಶಕೀಲ್ ಅಹಮದ್, ಪಾಪಲಿಂಗಪ್ಪ, ಮಂಜುನಾಥ್, ರಮೇಶ್, ದೇವರಾಜ್, ಲುಕ್ಮಾನುಲ್ಲಾ ಖಾನ್, ಮೊಹಮ್ಮದ್ ಅಲಿ, ಸಿದ್ದಪ್ಪ, ನಿರ್ಮಲಾ ಕುಮಾರಿ, ಲಲಿತಮ್ಮ ಸೇರಿದಂತೆ ಪಟ್ಟಣ ಪಂಚಾಯಿತಿ ಇತರೆ ಸದಸ್ಯರು, ಸಿಬ್ಬಂದಿಗಳು, ಸಾರ್ವಜನಿಕರು ಮತ್ತಿತರರಿದ್ದರು.
ಆ ರೀತಿಯಲ್ಲಿ ಹಾಗೂ ಇಲ್ಲಿ ಆಗುವ ಕೆಲವೊಂದು ಬಹಳಷ್ಟು ಸಮಸ್ಯೆಗಳಿರುವ
ನಮ್ಮದು ಒಂದು ಮಾದರಿ ಪಟ್ಟಣ ಪಂಚಾಯತಿಯನ್ನಾಗಿ ಮಾಡಿ ಸ್ವಚ್ಛತೆ ಅನ್ನೋದನ್ನ ಇನ್ನ ಎಲ್ಲಿ ಮೂಲೆ ಗುಂಪಾಗಿದೆ ನಮ್ಮನ್ನ ಪಟ್ಟಣ ಏನು ಮೇಲೆ ಬೀದಿಯಾಗಿ ಮಾಡೋದಲ್ಲ, ಹೊರಗಡೆ ನೋಡ್ಬಿಟ್ರೆ ನೋಡೋಕ್ಕಾಗಲ್ಲ, ಅಷ್ಟಿದೆ. ನಾವು ಹಿಂದೆ ಬಜೆಟ್ ಇರ್ಬೋದು, ಮೀಟಿಂಗ್ ಇರ್ಬೋದು, ಪೂರ್ವ ಸಭೆ ಇರ್ಬೋದು, ಸಾಮಾನ್ಯ ಸಭೆ ಇರ್ಬೋದು ಮಾಡಿದ್ವಿ. ತರಕಾರಿ ಮಾರ್ಕೆಟ್ ಹತ್ರ ಯೂರಿನ್ ಪಾಸ್ ಮಾಡೋಕ್ಕೆ ಒಂದು ನಮ್ಮ ಟಾಯ್ಲೆಟ್ ಆಲ್ರೆಡಿ ಒಳಗಡೆ ಇದೆ ಸರ್. ಅದು ಬೀಗ ಹಾಕಿ ಹೇಳಿದಾರೆ ನಮ್ಮ ಪುಣ್ಯಾತ್ಮರೆಲ್ಲ. ಸಾವಿರ ಸಲ ಹೇಳಿದ ಇಂಜಿನಿಯರ್ ಮೇಡಮ್ ಹೇಳಿ, ಅದನ್ನೆಲ್ಲ ಹೇಳಿ ಅದು ಓಪನ್ ಮಾಡಿ ಅಂತ ಹೇಳಿದ್ದೀನಿ. ಅಲ್ಲಿ ಹೋಗಿ ಶಾಲಿಮಾನ ಅದೊಂದು ರೋಡ್ ಇದೆಯಲ್ಲ ನೇರು ರೋಡಲ್ಲಿ, ಅದೊಂದು ಗೋಡೆ ಅಡ್ಡ ಕಟ್ಬಿಟ್ರಿ. ಅವ್ರು ಬಂದ್ರು, ಮೊನ್ನೆ ಶಾಸಕರ ಪುತ್ರ ನೋಡಿದ್ರು, ಹೇಳಿದ್ರು, ಇವ್ರು ನಾವು ಗೋಡೆ ಕಟ್ಟಿಬಿಟ್ರು ರೋಡ್ ನೇರು ಗುಡ್ಡ ಆ ಭಾಗದ ಜನರಿಗೆ ಅನುಕೂಲತೆ ಆಗುತ್ತೆ. ಭಾಳ ಚೆನ್ನಾಗಿದೆ ಅನ್ನೋ ಸ್ವಲ್ಪ ತೊಟ್ಟಿ ಮಾಡಿಬಿಟ್ಟು ಮಾಡೋ ಕಾನೂನು ಹೇಳಿದ್ರು. ಆ ಮಾರ್ಕೆಟ್ ಮೇಲೆ ಇನ್ನೊಂದು 3 ವರ್ಷ ಮಾರ್ಕೆಟ್ ಬಿಟ್ಟವ್ರು ಸರ್.
3 ವರ್ಷದಲ್ಲಿ ಒಂದು ವರ್ಷ.
ಎಲ್ಲ ಮ್ಯಾಗಡೆ ಹೋಗಿ ಅದೆಲ್ಲ ಕಟ್ಟಿ ಬಂದೋಬಸ್ತ್ ಮಾಡಿ ಮ್ಯಾಗಡೆ ಇವರೇ ಎಲ್ಲ ತರಕಾರಿ ಮಾರೋದೆಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲ ಯೂರಿನ್ ಪಾರಿನ್ ಮಾಡಿ ಅಲ್ಲಿ ನೀರೇ ಹೋಗಲ್ಲ, ಆ ಥರ ಹೋಗೋದು. RCC ಎಲ್ಲ ತುಕ್ಕಿಡಿದು ಅದೆಲ್ಲ ಹೋಗ್ಬಿಡುತ್ತೆ. ಯಾವುದು ಕಾರ್ಯಗತ ಆಗ್ತಿಲ್ಲ. ಆ ಮಾರ್ಕೆಟ್ ಎಲ್ಲ ಬಂದ್ ಮಾಡಿ ಮ್ಯಾಗಡೆ ಹೋಗಂತ ನಮಗೆ ಏನು ಸಂವತ್ಸರ ಗಂಟು ಎಂತೆಂಥದ್ದು ಖರ್ಚು ಮಾಡ್ತೀರಾ? ಅದು ಮೇಲೆ ಹೋಗ ನೀವು ಟೇಕ್ ಕ್ಲೀನ್ ಮಾಡಿ ಕಟ್ಟಿಬಿಡಿ. ಇದನ್ನು ಮಾಡಿ. ಅದು ನಮ್ಮ ಸರ್ಕಾರ ನಮ್ಮದೇ ಇದ್ದಂಗೆ ಅದು ನಮ್ಮದೇ ಕಂಡದು. ಆಮೇಲೆ ನನಗೆ ಟಾಯ್ಲೆಟ್ ಇಟ್ರು. ಆಮೇಲೆ ನಾವು ಎಷ್ಟು ಸರಿ 3 ವರ್ಷದಿಂದ ಹೇಳ್ತಾರೆ, ರಾಮಾಯಣ ರೋಡ್ನಾಗ ಮರ ಕಡಿದ್ರು, ಶಾಸಕರು ಹೇಳಿದ ತಕ್ಷಣ ಮರ ಕಡಿದ್ರಿ. ಯಾಕೆ ನಾವು ಮಾಜಿ ಅಧ್ಯಕ್ಷ ಆಗಿದೆ, 3-4 ವರ್ಷದಿಂದ ಹೇಳ್ತಾರೆ. ನೀವು ಇದಕ್ಕೆ ಅವರು ಪ್ರೈವೇಟ್ ಆಫೀಸರ್ ಕಂಡು ಅವರು ಕರೆ ಕಳಿಸಿ ಯಾಕೆ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ ಹೇಳಿ ಸರ್ ನೋಡೋಣ. ಆ ಕಂಬ ಶಿಫ್ಟಿಂಗ್ ಹೇಳಿದ್ವಿ, ಮಾಡಿದ್ರ ಇಲ್ಲ. ಯಾಕೆ ಏನು ಮೇಡಮ್ರೆ, ಕಂಬದ್ದು ಎಲ್ಲಿ ಬಂತು, ಆ ಮರ ಕಡಿಯೋದು ಎಲ್ಲಿ ಬಂತು ಹೇಳ್ರಿ.
ಸರ್, ಓವರ್ ಟ್ಯಾಂಕ್, ಮೂರು ಓವರ್ ಟ್ಯಾಂಕ್ ಸ್ಯಾಂಕ್ಷನ್ ಆಗಿದೆ ಸರ್ ಟೌನ್ಗೆ. ಟೌನ್ಗೆ 5 ವರ್ಷ ಸರ್, 5 ವರ್ಷ ಆಯ್ತು ಅವ್ರು ಹ್ಯಾಂಡ್ ಓವರ್ ಮಾಡಿ. ಟ್ಯಾಂಕ್ ಕಟ್ಟಿದವರು, ಕಾಂಟ್ರಾಕ್ಟರ್ ಹ್ಯಾಂಡ್ ಓವರ್ ಮಾಡಿ 5 ವರ್ಷ ಆಯ್ತು ಸರ್. 5 ವರ್ಷದಿಂದ ಪೈಪ್ ಲೈನ್ ಅಲ್ಲಿ ವಾಲ್ ಕುಂದ್ರಸಕ್ ಆಗ್ತಿಲ್ಲ. ಅದಕ್ಕೆ ಇಷ್ಟೊತ್ತಿಗೆ ಎಲ್ಲ 4,000 ಬಿಲ್ ತಗೊಂಡಿದ್ದಾರೆ ಆ ಪೈಪ್.
ಕಾಡುಗೊಲ್ಲ, ಹಟ್ಟಿಗೊಲ್ಲ ಜಾತಿಗಳಿಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಹಾಗೂ ಸಿಂಧುತ್ವ ಪ್ರಮಾಣ ಪತ್ರ ನೀಡುವಂತೆ ತಾಲೂಕಿನ ಎಲ್ಲ ಕಾಡುಗೊಲ್ಲ ಸಮಾಜದ ವತಿಯಿಂದ ಇದೇ ಜನವರಿ 16 ಮಂಗಳವಾರದಂದು ಜಗಳೂರು ಪಟ್ಟಣದ ತಾಲೂಕು ಕಚೇರಿಗೆ ಆಗಮಿಸಿ ಅರ್ಜಿ ಸಲ್ಲಿಸಬೇಕೆಂದು ಕಾಡುಗೊಲ್ಲ ಸಮಾಜದ ಮುಖಂಡ ಹಾಗೂ ಹೋರಾಟಗಾರ ಮಹಾಲಿಂಗಪ್ಪ ಜೆ ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಮೂಲಕ ಕರೆ ನೀಡಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಕಾಡುಗೊಲ್ಲ ಸಂಘದ ಪ್ರಧಾನ ಕಾರ್ಯದರ್ಶಿ ರಸ್ತೆಮಾಕುಂಟೆ ಗೊಲ್ಲರಹಟ್ಟಿ ಪ್ರಕಾಶ್, ಮುಖಂಡರಾದ ಜಮಾಪುರ ತಿಪ್ಪೇಸ್ವಾಮಿ, ಶಿವು, ಸಂಪತ್ ಸೇರಿದಂತೆ ಮತ್ತಿತರರಿದ್ದರು.
ಅಲ್ಲಿನ ಏನು ಸ್ಥಳೀಯ ಆಡಳಿತ, ತಾಲೂಕು ದಂಡಾಧಿಕಾರಿಗಳು ಅಲ್ಲಿ ಹೆಜ್ಜೆ ಹಾಕಿರ್ತಕ್ಕಂಥ ಪ್ರತಿಯೊಬ್ಬ ಇದು ಕಾಡುಗೊಲ್ಲ ಅಂತ ಹೇಳ್ಬಿಟ್ಟು ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ. ಅದನ್ನ ಬೇಕಾದ್ರೆ ನಿಮಗೆ ದಾಖಲೆ ನಾನು ನಿಮಗೆ ಮಾಧ್ಯಮ ಮಿತ್ರರಿಗೆ ನಾನು ಕೊಡ್ಲಿಕ್ಕೆ ಬಯಸ್ತೀನಿ. ಏನು ಇವತ್ತು ನಾವು ಕೇಳ್ತಕ್ಕಂಥದ್ದು ಮತ್ತೇನು ಅಲ್ಲ, ನಮ್ಮ ಒಂದು ಅಸ್ಮಿತೆ. ನಾವು ಕಾಡುಗೊಲ್ಲರಿದ್ದೀವಿ. ಏನು ನಮ್ಮ ಇದರಲ್ಲಿ ಜಾತಿ ಕಾನೂನಲ್ಲಿ ಹಟ್ಟಿಗೊಲ್ಲ ಮತ್ತೆ ಕಾಡುಗೊಲ್ಲ ಅಂತ ಬರುತ್ತೆ. ನಾವು ಎಲ್ಲರೂ ಕೂಡ ಕಾಡುಗೊಲ್ಲ ಪ್ರಮಾಣ ಪತ್ರವನ್ನ ಕೊಡಿ ಅಂತ ನಾವು ಹೇಳ್ತಾ ಇದೀವಿ. ಅವ್ರಿಗೆ ಹಂಗು ಅನುಮಾನ ಇತ್ತಂದ್ರೆ ಬರ್ಬೋದು, ನಮ್ಮ ಹಟ್ಟಿಗಳಿಗೆ ಬರ್ಬೋದು. ನಮ್ಮ ಹಟ್ಟಿಗಳಲ್ಲಿ ನಮ್ಮ ಜೀವನ ಶೈಲಿಯನ್ನ, ನಮ್ಮ ಒಂದು ಏನು ಆಚಾರ ವಿಚಾರಗಳನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು. ಸೋಮವಾರ ನಾವು ಏನು ಇಡೀ ತಾಲೂಕಿನ ಎಲ್ಲ ಗೊಲ್ಲರಹಟ್ಟಿಗಳಿಗೂ ಕೂಡ ಈ ಒಂದು ಮಾಧ್ಯಮ ಮಿತ್ರರ ಮುಖಾಂತರವಾಗಿ ಒಂದು ಸಂದೇಶವನ್ನು ಕಳಿಸ್ಲಿಕ್ಕೆ ಬಯಸ್ತಾ ಇದ್ವಿ. ಸೋಮವಾರ, ಬರುವ ಸೋಮವಾರ ನಾವು 11 ಗಂಟೆಗೆ ತಾಲೂಕು ಕಚೇರಿಯಲ್ಲಿ ನಾವೆಲ್ಲ ದಾಖಲೆಗಳ ಸಮೇತವಾಗಿ ನಮಗೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರವನ್ನ ಕೊಡಿ ಅಂತ ಹೇಳ್ಬಿಟ್ಟು ಅರ್ಜಿಯನ್ನ ಸಲ್ಲಿಸ್ತಾ ಇದೀವಿ. ತಾಲೂಕಿನ ಎಲ್ಲ 22 ಗೊಲ್ಲರಹಟ್ಟಿಯಲ್ಲಿರ್ತಕ್ಕಂಥ ನಮ್ಮೆಲ್ಲ ವಿದ್ಯಾವಂತ ಬಂಧುಗಳು ಮತ್ತೆ ಸಮಾಜದ ಬಗ್ಗೆ ಕಳಕಳಿಯನ್ನು ಹೊಂದಿರತಕ್ಕಂಥ ಎಲ್ಲ ಯುವ ಸಮುದಾಯ, ತಾವೆಲ್ಲ ದಾಖಲೆಗಳನ್ನ ಸಂಗ್ರಹ ಮಾಡ್ಕೊಂಡ್ಬಂದು ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರಕ್ಕೆ ನಾವು ಅರ್ಜಿಯನ್ನ ಸಲ್ಲಿಸಬೇಕು. ಆ ಸಲ್ಲಿಸಿದಂತ ಸಂದರ್ಭದಲ್ಲಿ ನಮಗೇನಾದ್ರು ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ ತಾಲೂಕು ಆಡಳಿತ ಅಂದ್ರೆ, ಸಕಾರಾತ್ಮಕವಾಗಿ ಇಲಾಖೆ ತಾಲೂಕು ದಂಡಾಧಿಕಾರಿಗಳು ನಮಗೆ ಸ್ಪಂದಿಸಿಲ್ಲ ಅನ್ನೋದಾದ್ರೆ, ನಾವು ತಾಲೂಕು ಕಚೇರಿಯ ಮುಂದ್ಗಡೆ ಅನಿರ್ದಿಷ್ಟಾವಧಿಯ ಧರಣಿಯನ್ನ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ. ಯಾಕೆಂತಂದ್ರೆ ನಾವು ಕೇಳ್ತಕ್ಕಂಥದ್ದು ನಮ್ಮ ನ್ಯಾಯಬದ್ಧವಾದಂತಹ ಹಕ್ಕು, ಸಂವಿಧಾನಿಕ ಹಕ್ಕು. ಏನು ನಮ್ಮ ಒಂದು ಈ ದೇಶದ ಪ್ರಾಚೀನ ಇತಿಹಾಸವನ್ನು ಹೊಂದಿರತಕ್ಕ
ಜಗಳೂರು ಪಟ್ಟಣದ ಪಟ್ಟಣ ಪಂಚಾಯಿತಿಯ ಬಸ್ ನಿಲ್ದಾಣದಲ್ಲಿ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಜಿಲ್ಲಾ ಲೀಡ್ ಬ್ಯಾಂಕ್ನ ವ್ಯವಸ್ಥಾಪಕ ಎಸ್ ಪ್ರಕಾಶ್ ಅವರು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದವರು, ಬೀದಿ ಬದಿ ವ್ಯಾಪಾರಿಗಳ ಸ್ವಯಂ ಉದ್ಯೋಗವನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಪ್ರಧಾನಮಂತ್ರಿ ಬೀದಿ ಬದಿ ವ್ಯಾಪಾರಿಗಳ ಸಾಲ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೊಳಿಸಿದ್ದು, ಬೀದಿ ಬದಿ ವ್ಯಾಪಾರಿಗಳು ಈ ಯೋಜನೆಯನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲದ ಅಧ್ಯಕ್ಷ ಎಚ್ ಸಿ ಮಹೇಶ್, ನಬಾರ್ಡ್ ಇಲಾಖೆಯ ಜಿಲ್ಲಾ ವ್ಯವಸ್ಥಾಪಕಿ ರಶ್ಮಿ ರಾಕೇಶ್, ಕೆಜೆಬಿ ವ್ಯವಸ್ಥಾಪಕ ಪ್ರದೀಪ್, ಮಂಜುನಾಥ್, ಇರ್ಫಾನ್, ಲಕ್ಷ್ಮೀಪತಿ, ಬಸಪ್ಪ, ಪಟ್ಟಣ ಪಂಚಾಯಿತಿ ಸದಸ್ಯ ಪಾಪಲಿಂಗಪ್ಪ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಮದಕರಿ ನಾಯಕ ಸೇರಿದಂತೆ ಮತ್ತಿತರರಿದ್ದರು.
ನಗರ ಭಾಗದಲ್ಲಿ ವಾಸಿಸುವಂತಹ ಬಡತನ ರೇಖೆಗಿಂತ ಕೆಳಗಿರುವ ಎಲ್ಲ ವರ್ಗದ ಜನರಿಗೆ 1.5 ಲಕ್ಷಗಳ ಸಂಪೂರ್ಣ ಸಹಾಯಧನದ ಯೋಜನೆ ಇದಾಗಿದೆ. ಖಾಲಿ ನಿವೇಶನ ಅಥವಾ ಕಚ್ಚಾ ಮನೆಗಳನ್ನು ಹೊಂದಿರುವಂತಹ ಫಲಾನುಭವಿಗಳು ಅಥವಾ ಅರ್ಜಿದಾರರು ಪಟ್ಟಣ ಪಂಚಾಯತಿಗೆ ನೇರವಾಗಿ ಅರ್ಜಿ ಸಲ್ಲಿಸಬಹುದು. ಸೊ ಯಾರು ಖಾಲಿ ನಿವೇಶನ ಅಥವಾ ಕಚ್ಚಾ ಮನೆಗಳನ್ನು ಹೊಂದಿದಾರಲ್ಲ, ಅವರಿಗೆ ನಾವು ಪಟ್ಟಣ ಪಂಚಾಯಿತಿ ವತಿಯಿಂದ ಪ್ರಧಾನಮಂತ್ರಿ ನಗರ ಯೋಜನೆಯಡಿ 1.5 ಲಕ್ಷ ಸಂಪೂರ್ಣ ಸಹಾಯಧನ ಆಗಿರುತ್ತೆ. ಇದನ್ನು ನೀವು ರೀಪೇಮೆಂಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಸೊ ಅದರಲ್ಲಿ ಮನೆಗಳನ್ನು ನೀವು ನಿರ್ಮಿಸಿಕೊಳ್ಬೋದು. ಇದು ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಬೀದಿ ಬದಿ ವ್ಯಾಪಾರಸ್ಥರೇನಿದ್ದಾರೆ, ಅವರ ಒಂದು ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುವ ಉದ್ದೇಶದಿಂದ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯನ್ನು ನಾವು ಜಾರಿಗೆ ತಂದಿದ್ದೇವೆ ಕೇಂದ್ರ ಸರ್ಕಾರದಿಂದ. ಈ ಬೀದಿ ಬದಿ ವ್ಯಾಪಾರಸ್ಥರು ಏನಿದ್ದಾರೆ ಪಟ್ಟಣದಲ್ಲಿ ಐಡೆಂಟಿಫೈಡ್, ಈಗಾಗಲೇ ನಮ್ಮ ಪಟ್ಟಣದಲ್ಲಿ 224 ಜನ ಬೀದಿ ಬದಿ ವ್ಯಾಪಾರಸ್ಥರಿದ್ದಾರೆ. ಅವರಿಗೆ ನಾವು ಪಟ್ಟಣ ಪಂಚಾಯತಿ ವತಿಯಿಂದ ಐಡಿ ಕಾರ್ಡ್ಗಳನ್ನು ಕೊಟ್ಟಿದ್ದೀವಿ.
ಜಗಳೂರು ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಇದೇ ಜನವರಿ 15ರಂದು ನಡೆಯಲಿರುವ ಶ್ರೀ ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಕುರಿತು ಪೂರ್ವಭಾವಿ ಸಭೆಯನ್ನು ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಬೋವಿ ಸಮುದಾಯದ ಶ್ರೀ ಸಿದ್ದರಾಮೇಶ್ವರ ಜಯಂತಿಯನ್ನು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ತಾಲೂಕು ಆಡಳಿತದ ವತಿಯಿಂದ ಇದೇ ಜನವರಿ 15ರಂದು ಅದ್ದೂರಿಯಾಗಿ ಆಚರಿಸಲಾಗುವುದು. ಈ ಕಾರ್ಯಕ್ರಮಕ್ಕೆ ಸಮುದಾಯದ ಮುಖಂಡರು, ತಾಲೂಕು ಮಟ್ಟದ ಅಧಿಕಾರಿಗಳು, ಎಲ್ಲ ಪರ ಸಂಘಟನೆಯ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಮಂಜುನಾಥ್, ಪಿಎಸ್ಐ ಸಾಗರ್, ಬೋವಿ ಸಮಾಜದ ಅಧ್ಯಕ್ಷ ವೈ ಅರ್ಜುನ್, ಕಾರ್ಯದರ್ಶಿ ಶ್ರೀನಿವಾಸ್, ಗೌರವಾಧ್ಯಕ್ಷ ಮಾಲಮ್ಮನಹಳ್ಳಿ ವೆಂಕಟೇಶ್, ಮುಖಂಡರಾದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶೇಖರಪ್ಪ, ಬಿ ಸುರೇಶ್, ರಾಜಪ್ಪ, ಗಂಗಾಧರ್, ದ್ಯಾಮೇಶ್, ವೀರಾಂಜನೇಯ, ಪರಶುರಾಮ್, ವೀರಭದ್ರಪ್ಪ, ಬಿದ್ರಿಕೆರೆ ವೀರೇಶ್, ಪಲ್ಲಗಟ್ಟೆ ಬಸವರಾಜ್, ಈರಣ್ಣ, ಗೋವಿಂದರಾಜ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತಿತರರಿದ್ದರು.